ತೆಕ್ಕಟ್ಟೆ ಶಾಖೆಯ ನವೀಕೃತ ಕಟ್ಟಡ ಲೋಕಾರ್ಪಣೆಯ ಕಾರ್ಯಕ್ರಮ.
ಗಿರಿಜಾನಂದನ ಲಂಬೋದರ, ಗಿರಿಜಾನಂದನ. ಪೂರ್ಣಕರಿ ಮನ.
ನಂದನ ಲಂಬೋದರ.
ಅಧ್ಯಕ್ಷರಾದ ಕೆ ಸದಾನಂದ ಶೆಟ್ಟಿ ಅವರು ಮಾನ್ಯರೇ, ಗೌರವಪೂರ್ವಕವಾಗಿ ನಿಮಗೆ ಈ ಸಭೆಗೆ ಸ್ವಾಗತಿಸುತ್ತೇನೆ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮದಲ್ಲಿ ನೂತನ ಕಚೇರಿಯಲ್ಲಿ ದೀಪ ಪ್ರಜ್ವಲನೆ ಮಾಡಿ ನಮ್ಮ ಕಚೇರಿಯನ್ನು ಅಧಿಕೃತವಾಗಿ ಪ್ರಾರಂಭಿಸಲು ಅನುವು ಮಾಡಿಕೊಟ್ಟ ನಮ್ಮ ಸಂಘದ ಹಿತಚಿಂತಕರು, ಮಾರ್ಗದರ್ಶಕರು ಆದ ನಮ್ಮ ನಾಯಕರು ಆದ ಕರ್ನಾಟಕ ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಗಳು ಆದ ಶ್ರೀ ಕೆ ಪ್ರತಾಪ್ ಚಂದ್ರ ಶೆಟ್ಟಿಯವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಈ ಸಭೆಗೆ ಸ್ವಾಗತಿಸಿಕೊಳ್ಳುತ್ತೇನೆ.
ಪರಶುರಾಮ ಸೃಷ್ಟಿಯ ಸಪ್ತಮೋಕ್ಷದ ಕ್ಷೇತ್ರಗಳು ಒಂದಾದ ಕುಂಬಾಶಿ ಶ್ರೀ ಅಣೆಗುಡ್ಡೆ ಶ್ರೀ ಮಹಾಗಣಪತಿಯನ್ನು ಪ್ರಥಮವಾಗಿ ಸ್ತುತಿಸಿ, ಕೋಟೇಶ್ವರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಆರಾಧ್ಯ ದೇವರಾದ ಕೋಟೇಶ್ವರದ ಕೋಟಿಲಿಂಗೇಶ್ವರನಿ ಶಿರವಾಗಿ ನಮಿಸುತ್ತಾ, ತೆಕ್ಕಟ್ಟೆ ಈ ಪುಣ್ಯ ನೆಲದಲ್ಲಿ ಮಹಾಲಿಂಗೇಶ್ವರನಿ ವಂದಿಸುತ್ತಾ, ಕೋಟೇಶ್ವರ ವ್ಯವಸಾಯ ಸೇವಾ ಸಹಕಾರಿ ಸಂಘ ತೆಕ್ಕಟ್ಟೆ ಶಾಖೆ ಹವಾನಿಯಂತ್ರಿತ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರ ಗಣ್ಯರೇ, ಸೇರಿದ ಸಹಕಾರಿ ಬಂಧುಗಳೇ, ಕೋಟೇಶ್ವರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸಂಕ್ಷಿಪ್ತ ಮಾಹಿತಿಯನ್ನು ನೀಡುತ್ತಿದ್ದೇನೆ.
ಹೋಬಳಿಯಲ್ಲಿ ದೊಡ್ಡ ಒಂದು ಹೆಚ್ಚಿನ ಗ್ರಾಮಗಳನ್ನು ಒಳಗೊಂಡ ದೊಡ್ಡ ವ್ಯವಸಾಯ ಸೇವಾ ಸಹಕಾರಿ ಸಂಘ ಅಂತ ಹೇಳಿದರೆ ನನಗೆ ತಿಳಿದ ಪ್ರಕಾರ ಕೋಟೇಶ್ವರ, ಇದು ಬಿಟ್ಟರೆ ಮೊಳಹಳ್ಳಿ ಕಡೆಗೆ ಬೆಳುವೆ ಹೀಗೆಲ್ಲ ಬರ್ತದೆ. ಕೋಟೇಶ್ವರ ಒಂದು 7 ಗ್ರಾಮಗಳನ್ನು ಒಳಗೊಂಡ ವ್ಯವಸಾಯ ಸೇವಾ ಸಹಕಾರಿ ಸಂಘ. ತುಂಬ ವರ್ಷದಿಂದ ಎಲ್ಲ ಹಿರಿಯರು ಕಟ್ಟಿ ಬೆಳೆಸಿದ ಒಂದು ಸಂಸ್ಥೆ ಇವತ್ತು ಸುದೃಢವಾಗಿ ಬೆಳೆದಿದೆ. ಗಟ್ಟಿ ನೆಲೆಯೊಂದಿಗೆ ಈ ಆರ್ಥಿಕ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ವ್ಯವಸಾಯ ಸೇವಾ ಸಹಕಾರಿ ಸಂಘಗಳಂತೇಳಿದರೆ ನಮ್ಮ ರೈತರ ನೆರವಿಗೆ ಇವರು ಬರಬೇಕೆಲ್ಲ ಸಹಕಾರಿ ಸಂಸ್ಥೆಗಳು. ರೈತರಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ಕೊಡಬೇಕು ಅಥವಾ ಬೇರೆ ಬೇರೆ ರೈತರ ಚಟುವಟಿಕೆಗಳಿಗೆ ಸಹಾಯವನ್ನು ಮಾಡುವುದರ ಮೂಲಕ ರೈತರ ಬದುಕಿಗೆ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ವ್ಯವಸಾಯ ಸೇವಾ ಸಹಕಾರಿ ಸಂಘಗಳು ಮಾಡಬೇಕಾದ್ದು.
ಸಂಘದ ಗ್ರಾಹಕರು, ಸದಸ್ಯರು ಇದರ ಸದುಪಯೋಗವನ್ನ ಪಡ್ಕೊಳ್ಬಹುದು. ಇದೀಗ ಸಾಂಕೇತಿಕವಾಗಿ ಲಾಕರ್ ಕೀಯನ್ನ ಹಸ್ತಾಂತರ ಮಾಡ್ತಾ ಇದ್ದೇವೆ.
ವ್ಯವಸಾಯ ಸಂಘದವರು ಎಷ್ಟೆಷ್ಟೋ ಬಾರಿ ತನ್ನ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ರೀತಿಯ ಲೋಪದೋಷಗಳಾದರೂ ಕೂಡ ಜವಾಬ್ದಾರಿ ಪೂರ್ವಕ ಮುನ್ನಡೆಸಿಕೊಂಡು ಹೋದಂಥ ಹಿಂದಿನ ಆಡಳಿತ ಮಂಡಳಿಯವರು ಬಹಳ ಜವಾಬ್ದಾರಿ ಪೂರ್ವಕ ಮುಂದುವರಿಸಿಕೊಂಡು ಹೋಗಿದ್ದಾರೆ. ಇವತ್ತು ನಾವು ಪ್ರಪ್ರಥಮವಾಗಿ ನಾವು ಹೇಳಿಕೊಳ್ಳುವುದು ನಮ್ಮ ಹಿಂದಿನ ನಮ್ಮ ಹಿರಿಯರಾದ ತೆಕ್ಕಟ್ಟೆ ನಾರಾಯಣರಾಯರು ಭಾಳ ನಿಗರ್ವಿ, ಭಾಳ ಸೂಕ್ಷ್ಮ ವ್ಯಕ್ತಿ, ಭಾಳ ಜವಾಬ್ದಾರಿಯುತರು. ಅವರು ತೆಕ್ಕಟ್ಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ, ಅದೇ ರೀತಿ ಕೋಟೇಶ್ವರ ವ್ಯವಸಾಯ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದರು. ಬಹುಶಃ ಆ ಕಾಲದಲ್ಲಿ ವ್ಯವಸಾಯ ಸಹಕಾರಿ ಸಂಘಗಳಿಗೆ ಯಾವುದೇ ಸವಲತ್ತು ಇರಲಿಲ್ಲ. ಬಹುಶಃ ಎಲ್ಲೋ ಸರ್ಕಾರದ ವ್ಯವಸ್ಥೆಯಲ್ಲಿ ಈ ಒಂದು ರೈತರ ಯಾವುದೇ ವಸ್ತುಗಳು, ಭತ್ತ ಇನ್ನೊಂದು ಮತ್ತೊಂದು ಖರೀದಿ ಮಾಡಿ ಗೋಡನ್ನಲ್ಲಿಟ್ಟು ಅವರು ಹಣ ಕಟ್ಟಿದ ನಂತರ ಬಿಡಿಸ್ಕೋಗುವ ವ್ಯವಸ್ಥೆ ಇತ್ತು.
ಉಡುಪಿ ಜಿಲ್ಲೆಯ ಎಲ್ಲ ಸಹಕಾರಿ ಸಂಘಗಳು ಇವತ್ತು ಬಲಿಷ್ಠವಾಗಿ, ಸದೃಢವಾಗಿ ದೇಶಕ್ಕೆ ಮಾದರಿಯಾದಂತಹ ಒಂದು ಸಂದರ್ಭ ಇದೆ. ಯಾಕೆಂದ್ರೆ ಈ ಎಲ್ಲದಕ್ಕೂ ಕಾರಣ ನಮ್ಮ DCC ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ MN Rajendra Kumar ಅವರ ಒಂದು ದೂರದೃಷ್ಟಿತ್ವ ಹಾಗೂ ಸಹಕಾರಿ ಸಂಘಗಳಿಗೆ ಅವರು ಕೊಡುವಂತ ಎಲ್ಲ ರೀತಿಯ ನೆರವು, ಸಹಕಾರ.
ಸಂಘ ಈಗ ಬ್ಯಾಂಕ್ ಆಗಿದೆ. ಈ ಒಂದು ಬ್ಯಾಂಕ್ ಅಂತ ಹೇಳುವಂತಹದ್ದು, ಸಹಕಾರಿ ಬ್ಯಾಂಕ್ ಅಂತ ಹೇಳುವಂತಹದ್ದು ಖಂಡಿತವಾಗಿ ರೈತರಿಗೆ ಬಹಳಷ್ಟು ಅನುಕೂಲವಾಗುವಂತ ಒಂದು ಸಂಸ್ಥೆ. ಯಾಕಂತ ಹೇಳಿದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಕೊಡ್ಲಿಕ್ಕೆ ಹೋದ್ರೆ ಬಹಳಷ್ಟು ನಿಬಂಧನೆಗಳಿರ್ತದೆ. ಆದ್ರೆ ನಮ್ಮ ಸಹಕಾರಿ ಸಂಸ್ಥೆಗಳಲ್ಲಿ ಆ ನಿಬಂಧನೆಗಳು ಬಹಳಷ್ಟು ಕಡಿಮೆ ಇದ್ದು ಸುಲಭದಲ್ಲಿ ರೈತರಿಗೆ ಸಹಾಯ ಸಿಗುತ್ತದೆ ಅಂತ.
76ರಲ್ಲಿ ಸ್ಥಾಪನೆಗೊಂಡು ತನ್ನ ಈ ಸುಮಾರು 11 ಗ್ರಾಮಗಳ ಒಂದು ಕಾರ್ಯವ್ಯಾಪ್ತಿಯನ್ನ ಈ ಸಹಕಾರ ಸಂಘವು ಹೊಂದಿ ತನ್ನ ಎಲ್ಲ ಸದಸ್ಯರಿಗೆ ಸಂಘವು ಅವಶ್ಯಕ ಸೇವೆಗಳನ್ನು ಒದಗಿಸ್ತಾ ಬಂದಿದೆ. ಇಂದು ಕೋಟೇಶ್ವರ ವ್ಯವಸಾಯ ಸಹಕಾರ ಸಂಘ ಪ್ರಸ್ತುತ ಸುಮಾರು 108 ಕೋಟಿ ಠೇವಣಿಯನ್ನ ಹೊಂದಿದೆ. ಹಾಗೆ 99 ಕೋಟಿಯಷ್ಟು ಸಾಲ ಸೌಲಭ್ಯಗಳನ್ನ ತನ್ನ ಸದಸ್ಯರಿಗೆ ಒದಗಿಸಿದೆ. ಹಾಗೆ ಪ್ರಸ್ತುತ ಸಾಲಿನಲ್ಲಿ ಈ ಒಂದು ಸಹಕಾರ ಸಂಘವು ಸುಮಾರು 1 ಕೋಟಿ 41 ಲಕ್ಷದಷ್ಟು ಲಾಭವನ್ನ ಗಳಿಸಿದೆ. ಹಾಗೂ ನಿರಂತರವಾಗಿ ಈ ಸಹಕಾರ ಸಂಘವು ಸುಮಾರು 15% ಡಿವಿಡೆಂಟ್ ಅನ್ನು ಈ ತನ್ನ ಸದಸ್ಯರಿಗೆ ನೀಡುತ್ತಾ ಬಂದಿದೆ.
ಈಗಾಗಲೇ ಅನೇಕ ಜನ ಮಾತನಾಡಿದ್ದಾರೆ. ಈ ವ್ಯವಸಾಯ ಸೇವಾ ಸಂಘ ಯಾವ ರೀತಿ ಬಂತು, ಬಹುಶಃ ತಮಗೆಲ್ಲ ಗೊತ್ತಿದ್ದಾಗೆ ಒಮ್ಮೆ ದರೋಡೆ ಆಯಿತು, ಒಮ್ಮೆ ನೌಕರರ ಇದರಿಂದ ಬ್ಯಾಂಕ್ ಸ್ವಲ್ಪ ಲಾಸಿಗೆ ಹೋಯಿತು. ಇದೆಲ್ಲ ಕಲ್ಲು ಮುಳ್ಳುಗಳಿಂದ ಬಂದಿರತಕ್ಕಂಥ ಒಂದು ಸಂಘ. ಬಹುಶಃ ಇತ್ತೀಚಿನ ದಿನದಲ್ಲಿ ಇದು ಸದೃಢವಾಗಿದೆ. ಇಲ್ಲಿಯ ನೌಕರರು ಅಥವಾ ಇಲ್ಲಿಯ ಹಿಂದಿನ ಆಡಳಿತ ಮಂಡಳಿ ಅವರ ಹೋರಾಟದಿಂದ ಅದು ಒಂದು ಹಂತಕ್ಕೆ ಬಂದಿದೆ.
ಬಹುಶಃ ನಮಗೆ ಸರ್ಕಾರಿ ಸಂಘ ಇದು ಹೊಸ್ತು, ಕೋಆಪರೇಟಿವ್ ಡಿಪಾರ್ಟ್ಮೆಂಟೇ ನನಗೆ ಹೊಸ್ತು. ಬಹುಶಃ ಒಂದು ತಿಂಗಳದರ ಕಾಯ್ದೆಯನ್ನು ಕಲೀಲಿಕ್ಕೆ ಬೇಕಾಯ್ತು ನನಗೆ. ನನಗೆ ಏನು ಅಧಿಕಾರ ಇದೆ, ಆ ಅಧಿಕಾರ ಯಾವ ರೀತಿ ಖರ್ಚು ಮಾಡಲಿಕ್ಕೆ ಏನದೆಲ್ಲ ಪರ್ಮಿಷನ್ ಬೇಕಾಗ್ತದೆ. ಇದೊಂದು ಸಂಸ್ಥೆ, ಆರ್ಥಿಕವಾದಂಥ ಸಂಸ್ಥೆ. ಈ ಸಂಸ್ಥೆ ಸಾಲ ಕೊಟ್ಟಾಗ ಆಡಳಿತ ನಮ್ಮ RTC ಮೇಲೆ ಬರ್ತದೆ 164 ಎನ್ಕ್ವೈರಿ ಅಲ್ಲ DR, ಅದನ್ನು ನೋಡಬೇಕಾಗ್ತದೆ. ನನ್ನ ಚಿಂತನೆ, ನಾನು ರೈತಪ್ಪಿಂದ ಬಂದಿದ್ದ. ನನ್ನ ತಂದೆ ಅಪ್ಪಟ್ಟ ರೈತ, ನನ್ನ ತಾಯಿ ಅಪ್ಪಟ್ಟ ರೈತ, ನಾನು ಕೂಡ ಅಪ್ಪಟ್ಟ ರೈತ. ನನ್ಗೆ ಗೊತ್ತಿದೆ, ತೆಂಗಿನ ಮರ ಸಾಕಿದ್ದೀನಿ, ತುಂಬ ಅಡಿಕೆ ಮರ ಸಾಕಿದ್ದೀನಿ. ಇವತ್ತು 5 ಎಕರೆ ಅಗ್ರಿಕಲ್ಚರ್ ನಷ್ಟ ಆಗ್ತದೆ, ಇದು ನಡೆಸಲಿಕ್ಕೆ ಆಗ್ತದ ಇಲ್ವಾ ಅಂತ ಹೇಳುವಂತ ಒಂದು ಪರಿಸ್ಥಿತಿಯನ್ನು ನಾನು ಕಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ನಾನು ಇಲ್ಲಿ ಬಂದಿದ್ದೇನೆ. ಇವತ್ತು ನಾವು ಹವಾನಿಯಂತ್ರಣ ಒಂದು ಶಾಖೆಯನ್ನು ಮಾಡಿದ್ದೇವೆ. ಬಹುಶಃ ಅದೇನು ದೊಡ್ಡ ವಿಶೇಷವಾದ್ದಲ್ಲ, ಸಂಘ ಲಾಭದಲ್ಲಿದೆ. ಬಟ್ ಈ ಒಂದು ಇದಕ್ಕೆ ಸಂಘ ಈ ನ್ಯಾಷನಲ್ ಬ್ಯಾಂಕಿಗೆ ಪ್ಯಾರಲಲ್ ಆಗಿ ಬೆಳೀತಾ ಇದೆ ನಮ್ಮ ಸಂಘ. ಅದಕ್ಕೆ ಒಂದು ಉತ್ತಮವಾದ ಶಾಖೆ ಮತ್ತು ಸುಭದ್ರವಾದ ಆ ಭದ್ರತಾ ಠೇವಣಿ ಅಗತ್ಯ ಇದೆ. ಅದು ದೊಡ್ಡ ವಿಶೇಷ. ಆದರೆ ನಾವು ಮಾಡಬೇಕಾದ್ದು ಇಷ್ಟೇ, ರೈತರಿಗೆ ನಾವು ಏನು ಕೊಟ್ಟಿದ್ದೇವೆ, ಏನು ಕೊಡಬೇಕು ಅಂತ ಹೇಳುವುದು ನನ್ನ ಮುಂದಿರತಕ್ಕಂಥ ಒಂದು ಚಿಂತನೆ. ಈಗಾಗಲೇ ಮಾನ್ಯ ಶಾಸಕರು ಹೇಳಿದರು, 3 ಲಕ್ಷ 5 ಲಕ್ಷ ಮಾಡಿದರೆ ಓನ್ ಫಂಡಲ್ಲಿ ಕೊಟ್ಟರೆ, ಅದನ್ನು ಸಹ ನಾನು ಅದನ್ನು ಗಂಭೀರವಾಗಿ ಅದು ಪರಿಗಣಿಸಿದೆ, ಅದನ್ನು ಇಂಪ್ಲಿಮೆಂಟ್ ಆಗಲಿಕ್ಕೆ ಅದಕ್ಕೆ ನೋಡ್ತೇನೆ. ಮತ್ತೆ ಕಾಳಾವರದಲ್ಲಿ ಸಹ ಇವತ್ತು ನಾವು ಸುಮಾರು 2 ಕೋಟಿ 88 ಲಕ್ಷ ರೂಪಾಯಿ ಸಾಧಾರಣ ಒಂದು 19% ಬಿಲೋ ಹೋಗಿದೆ. ಅದರಾಗೆ ಪಾರದರ್ಶಕವಾಗಿ ಆ ಟೆಂಡರ್ ಅನ್ನು ಕರೆದಿದ್ದೇವೆ, ಆಗ್ತಾ ಇದೆ. ಅದರ ಹಿನ್ನೆಲೆ ಇಷ್ಟೇ, ರೈತರು ಸಾಧಾರಣ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಆ ಹಾರ್ವೆಸ್ಟ್ ಮಾಡಬೇಕಾಗ್ತದೆ, ಭತ್ತ ಕೊಯ್ಲಿ ಬರ್ತದೆ. ಆಗ ಕೊಯ್ಲಿ ಬಂದಾಗ ಅದು ಮಳೆ ಬರ್ತದೆ. ಮಳೆ ಬಂದಾಗ ಅದಕ್ಕೆ ಅದನ್ನ ಇಡ್ಲಿಕ್ಕೆ ಆಗುದಿಲ್ಲ, ನಮ್ಗೆ ಸ್ಟಾಪ್ ಮಾಡಿ ಇಡ್ಲಿಕ್ಕೆ ಆಗುದಿಲ್ಲ. ವ್ಯಾಪಾರಸ್ಥರು ಒಟ್ಟಾಗ್ತಾರೆ, ಎಲ್ಲ ವ್ಯಾಪಾರಸ್ಥರು ಒಟ್ಟಾಗಿ ಒಂದು ರೇಟ್, ನಮ್ಮ ಬೆಳೆಗೆ ರೇಟ್ ಅವ್ರು ಫಿಕ್ಸ್ ಮಾಡ್ತಾರೆ. ಆ ಫಿಕ್ಸ್ ಮಾಡಿ ಕೊಡ್ಲೇಬೇಕಾಗ್ತದೆ ನಮ್ಗೆ. ಯಾಕಂದ್ರೆ ಕಣ್ಣಕ್ಕೆ ಹಾಕೋಕ್ಕಾಗುದಿಲ್ಲ, ಮಳೆ ಬರ್ತದೆ, ಒಳಗೆ ತಗೋಗ್ಲೇ ಬೆದಿ ಬರ್ತದೆ. ಅದು ಸಂಕಷ್ಟದ ಪರಿಸ್ಥಿತಿ. ಈ ಪರಿಸ್ಥಿತಿಯನ್ನು ಹೋಗಲಾಡಿಸಬೇಕೆನ್ನುವುದು ನನ್ನ ನಾಯಕರಾಗಿದ್ದ ಪ್ರತಾಪ್ ಶೆಟ್ಟರ ಆಶೆ. ಅದಕ್ಕೆ ನನ್ನ ಸಹಮತ ಇದೆ.